ಮಾಧ್ಯಮದ ಮಿತ್ರರಿಗೂ ಹಾಗೂ ನಮ್ಮ ಮಾಜಿ ಅಧ್ಯಕ್ಷರುಗಳಿಗೂ, ನಮ್ಮ ಕಮಿಟಿ ಮೆಂಬರ್ಸ್ಗೂ, ಆಫೀಸ್ ಬೇರರ್ಸ್ಗೂ ಎಲ್ಲರಿಗೂ ಸ್ವಾಗತ. ಇವತ್ತು ತಮ್ಮನ್ನೆಲ್ಲ ಕರೆದಿರೋ ವಿಶೇಷ ಏನಂದರೆ, ನಾವು ಹಲವಾರು ವರ್ಷಗಳಿಂದ ರೇಟ್ ಬಗ್ಗೆ ಮಾತಾಡ್ತಾ ಇದ್ವಿ. ಅದು ಇವತ್ತಿನ ದಿನ ನಿನ್ನೆನೇ ಸಾಯಂಕಾಲ ಅನುಷ್ಠಾನಕ್ಕೆ ಬಂದಿದೆ. ಹಾಗಾಗಿ ನಮ್ಮ ಕರ್ನಾಟಕದ ಘನ ಸರ್ಕಾರಕ್ಕೆ ಧನ್ಯವಾದಗಳು ನಿಮ್ಮ ಮುಖಾಂತರ ತಿಳಿಸೋಕೆ ತಮ್ಮನ್ನೆಲ್ಲರನ್ನು ಆಹ್ವಾನ ಮಾಡಿದ್ವಿ. ತಾವು ಬಂದಿದ್ದೀರಿ. ಇದಕ್ಕೆ ಯಾರು ಕಾರಣಕರ್ತರು ಅನ್ನೋದಕ್ಕಂತ ಎಲ್ಲ ಮಾಜಿ ಅಧ್ಯಕ್ಷರುಗಳಾಗ್ಬೋದು, ನಮ್ಮ ಕಮಿಟಿ ಮೆಂಬರ್ಸು, ನಮ್ಮ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಯಾವುದೇ ಒಂದು ಇದು ಬಂದಾಗ ಎಲ್ಲರೂ ಅದರಲ್ಲಿ ಅವರವ್ರ ಪಾಲು ಇದ್ದೇ ಇರುತ್ತೆ. ಪ್ರಮುಖವಾಗಿ ಟಿಕೆಟ್ ದರ ಕಮ್ಮಿ ಆಗೋ ಕಾರಣ ನಮ್ಮ ಗೋವಿಂದಣ್ಣನವರು. ಅವರು ಸತತವಾಗಿ ಫಾಲೋ ಮಾಡಿಕೊಂಡು ನಮ್ಮ ಕಾರ್ಯದರ್ಶಿಗಳು ಅವ್ರ ಹಿಂದೆಯೇ ಬಿದ್ದು ಯಾವ್ಯಾವ ಟೈಮಲ್ಲಿ ಎಲ್ಲೆಲ್ಲಿ ಹೋಗ್ಬೇಕಂತ ಹೋಗಿ ಸತತವಾಗಿ ಓಡಾಡಿ ಮಾಡಿಕೊಟ್ಟಿದ್ದಾರೆ. ಪ್ರಮುಖವಾಗಿ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀನಿ. ನಮ್ಮ ಕನ್ನಡ ರತ್ನ ಏನು ಬಂದಿದೆಯಲ್ಲ, ನಮ್ಮ ಮಾಜಿ ಅಧ್ಯಕ್ಷರಾದ ಜಯಮಾಲಾ ಮೇಡಮ್ ಅವರು ಓಡಾಡಿ ಅದನ್ನು ಮಾಡಿಸಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಇದೆಲ್ಲ ಆದ ನಂತರ ನಮ್ಮ ಅವಧಿಯಲ್ಲಿ ಆಗಿದೆ ಇದು. ಅದಕ್ಕೆ ನನಗೆ ಭಾಳ ಸಂತೋಷವಾಗಿದೆ. ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಎಂಟೈರ್ ನಮ್ಮ ಇಂಡಸ್ಟ್ರಿ ಪರವಾಗಿ ನಾವು ಅವ್ರಿಗೆ ಧನ್ಯವಾದಗಳು ತಿಳಿಸೋಕೆ, ಅಭಿನಂದನ ಒಂದು ತಿಳಿಸೋಕೆ ತಮ್ಮನ್ನೆಲ್ಲ ಕರೆದಿದ್ದೀವಿ. ನಮಗೆ ಒಳ್ಳೆಯದಾಗಿದೆ. ನಮ್ಮ ಗೌರ್ಮೆಂಟಲ್ಲಿ ನಾವು ಕೇಳಿದ್ದೆಲ್ಲ ಕೊಟ್ಕೊಂಡು ಬಂದವ್ರೆ. ನಾವು ಬಂದಾಗ ಒಂದು ಇಂಡಸ್ಟ್ರಿ ಅಂತ ಘೋಷಣೆ ಆಗಿದೆ. ಅದಾದ ನಂತರ ರೇಟ್ಗಳು ಕಡಿಮೆ ಮಾಡಿದ್ದಾರೆ. ನಮ್ಮ ಮುಖ್ಯವಾಗಿ ನಮ್ಮ ಕರ್ನಾಟಕದ ಜನತೆಗೆ ಥಿಯೇಟ್ರ್ಗಳಿಗೆ ಬರಲಿ, ಕಡಿಮೆ ರೇಟ್ ಇದ್ದಾಗ ಇಡೀ ಫ್ಯಾಮಿಲಿ ಬರ್ತಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ 500, 600, 1000 ಇದ್ದಾಗ ಒಂದು ಯಾರು ಇಷ್ಟಪಟ್ಟವ್ರು ಮಾತ್ರ ಬರ್ತಾಯಿದ್ರು. ಗಳಿಕೆ ಕಮ್ಮಿ ಆಗ್ಬೋದು, ಆದರೆ ಜನತೆಗೆ ಅನುಕೂಲ ಆಗುತ್ತೆ. ಎಲ್ಲ ಜನ ನೋಡಿದಾಗ ಆ ಗಳಿಕೆ ಅಲ್ಲಿಗೆ ಬರುತ್ತೆ. ಹಾಗಾಗಿ ಯಾರೂ ಆತಂಕ ಪಡಬೇಕಾಗಿಲ್ಲ. ದೊಡ್ಡ ಮೂವಿ ಮಾಡೋರಾಗ್ಬೋದು, ನಿರ್ಮಾಪಕರಾಗ್ಬೋದು, ಡಿಸ್ಟ್ರಿಬ್ಯೂಟರ್ ಆಗ್ಬೋದು, ಎಲ್ಲರಿಗೂ ಕೆಲವು ದಿನಗಳು ಮಾತ್ರ ಹಂಗೆ ಅನಿಸುತ್ತೆ. ಸ್ವಲ್ಪ ದಿನ ಆದ ನಂತರ ಅದು ಗೊತ್ತಾಗುತ್ತೆ ಎಲ್ಲರಿಗೂ. ಏನು 1000 ಜನ ನೋಡಿದ, 10,000 ಜನ ನೋಡಿದಾಗ ಅದು ಅಲ್ಲಿಗಲ್ಲಿಗೆ ಬರುತ್ತೆ. ಹಾಗಾಗಿ ನಮ್ಮ ಇವತ್ತಿನ ದಿನ ಏನು ನಾವು ಸಿಹಿ ಅಂತೇಳಿ, ಸಿಹಿ ಸುದ್ದಿ ಅಂತ ನಾವು ತಿಳ್ಕೊಂಡಿದ್ವಲ್ಲ ನಿನ್ನೆ, ಅದನ್ನು ಇವತ್ತು ಸಂಭ್ರಮಿಸೋಕೆ ಮೂಲ ಕಾರಣಕರ್ತರು ನಮ್ಮ ಗೋವಿಂದಣ್ಣನವರಂದರೆ ತಪ್ಪಾಗಲಾರ್ದು. ಆದರೆ ಅವರು ಏನೇನು ಮಾಡಿದ್ದಾರೆ, ಎಲ್ಲಿಂದ ಎಲ್ಲಿಗೆ ಇದು ಮಾಡ್ಕೊಂಡು ಬಂದಿದ್ದಾರೆ ಅಂತೇಳಿ ಅವ್ರ ಕಡೆಯಿಂದಲೇ ನೀವು ತಿಳ್ಕೊಳ್ಳಿ.
ನಮಸ್ಕಾರ ಸರ್. ಆಗಲಿ ಬೇರೆ ಏನೇ ಆಗಲಿ ವಿರೋಧಿಸೋಕೆ ಆಗೋದೇ ಇಲ್ಲ ಸರ್. ಈಗ ಸರ್ಕಾರದ ನಿಲುವು ಇದು. ಏನು ನಮಗೆ ಕೆಲವು ಅನುದಾನಗಳು ಕೊಡ್ತಾ ಇಲ್ವಾ ಸರ್ಕಾರ ಸರ್? ನಾವು ಆವಾಗ ಹೋದಾಗ ಅಣ್ಣವ್ರಿಗೆ ಫೋನ್ ಬಂತು, ಬಡ್ಜೆಟ್ ನಡೀತಾ ಇದೆ ಬನ್ನಿ ಗೋವಿಂದಣ್ಣವ್ರು ಅಂತ ಕರೆದ್ರು, CM ಕರೆದ್ರು. ನಾವು ಜೊತೇಲಿ ಹೋಗಿದ್ವಿ. ಆವತ್ತು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟು, ಸೆಕ್ರೆಟ್ರಿಗಳು ಎಲ್ಲರೂ ಕೂತಿದ್ರು. ಅವ್ರನ್ನ ಕೇಳಿದ್ರು CM, ಈಗ ನಮಗೆ ಇದು 200 ಮಾಡಿದರೆ ಅದರ್ ಲ್ಯಾಂಗ್ವೇಜ್ಗೂ ಕನ್ನಡಕ್ಕೂ ಎಲ್ಲದಕ್ಕೂ ಒಂದೇ ಮಾಡಿದರೆ ಏನು ಲಾಸ್ ಆಗ್ಬೋದು ಗೌರ್ಮೆಂಟ್ಗೆ ಅಂತ ಕೇಳಿದ್ರು. ಅವರು ಒಂದು 100 ಕೋಟಿ ಆಗ್ಬೋದು ಅಂದರು. ಅಲ್ಲ ರೀ, ಇದು ಯಾವುದು ನಮ್ಮ ಕರ್ನಾಟಕದ ಜನತೆ ಮುಖ್ಯ ನನಗೆ, ಕರ್ನಾಟಕದ ಜನತೆ ಚಿತ್ರಮಂದಿರಗಳು ಮುಖ್ಯ.
ಚಿತ್ರರಂಗ
ಅವಕ್ಕೆ ಬರ್ತಾರೆ, ಒಳ್ಳೇದಾಗತ್ತೆ ಅನ್ನೋದಾದರೆ ಇದು ಯಾವ 100 ಕೋಟಿ ಬಿಡ್ರಿ, ನಾವು ಇಷ್ಟೆಲ್ಲ ಅನುದಾನಗಳು ಕೊಟ್ಟಿಲ್ವ, ಅದರಲ್ಲಿ ಇದು ಒಂದು ಅನುದಾನ ಅಲ್ವಾ? ಕನ್ನಡ ಸಿನಿಮಾಗಳು ಎಲ್ಲರೂ ನೋಡಲಿ, ಮಲ್ಟಿಪ್ಲೆಕ್ಸ್ ಆಗ್ಬೋದು ಮೇಡಮ್, ಪ್ಯಾನ್ ಇಂಡಿಯಾ ಆಗ್ಬೋದು, ಯಾವುದೇ ಸಿನಿಮಾಗಳಿಗೂ ತೊಂದರೆ ಆಗಲ್ಲ ಸರ್.
ಮಲ್ಟಿಪ್ಲೆಕ್ಸು ಬೇರೆ ರಾಜ್ಯಗಳಲ್ಲೂ ಇದೆಯಲ್ಲ.
ಯಾತಕ್ಕೆ ಅಂತಂದರೆ ಫ್ರಮ್ the ಬಿಗಿನಿಂಗಲ್ಲಿ ಒಂದು 3-4 ತಿಂಗಳು ಹೆಚ್ಚು ಕಮ್ಮಿ ಆಗ್ಬೋದು, ಕಲೆಕ್ಷನಲ್ಲಿ ವೇರಿಯೇಷನ್ ಆಗ್ಬೋದು. ಆದರೆ ಈ ಜನ ಬರ್ತಾ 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 ಸಣ್ಣ ಮೂವಿಗಳಿಗೂ ಬರ್ತಾರೆ, ಥಿಯೇಟ್ರಿಗೆ ಬರೋದು ಅವರು ಅಳವಡಿಸ್ಕೊಳ್ತಾರೆ ಸರ್ ಜೀವನದಲ್ಲಿ. ಏನು ಇವತ್ತು ಒಂದು ಪ್ಯಾನ್ ಇಂಡಿಯಾಗೆ ಮಾತ್ರ ಜನ ಬಂದ್ಬಿಟ್ಟು ಬಾಕಿದ್ಕೆಲ್ಲ ಅವ್ರ ಮನೆಯಲ್ಲಿ ಕೂತ್ಕೊಳ್ತಾ ಇದ್ದರೆ ನಾವು ಥಿಯೇಟ್ರಲ್ಲಿ ಇಟ್ಕೊಂಡು ಎಷ್ಟು ಜನ ಇರೋಕ್ಕಾಗತ್ತೆ? ವರ್ಷದಲ್ಲಿ ಒಂದು 8-10 ಪಿಕ್ಚರ್ ಬಂದರೆ ನಾವು ಥಿಯೇಟ್ರ್ ಚಿತ್ರಮಂದಿರಗಳು ನಡ್ಸೋಕ್ಕಾಗತ್ತಾ ಅಲ್ವಾ?
ಟಿಕೆಟ್ ದರ ಎಲ್ಲ ಜನ ಕಮ್ಮಿ ಜಾಸ್ತಿ.
ಟಿಕೆಟ್ ದರ ಕಮ್ಮಿ ಆದಾಗ ಎಲ್ಲರೂ ಬರೋಕ್ಕೆ ಶುರು ಮಾಡ್ತಾರೆ. ಮಾಡಿದಾಗ ಅದು ಅದೇ ಅಭ್ಯಾಸ ಆಗುತ್ತೆ. ವಾರ ವಾರ ಬರೋಕೆ 2-3 ಸಿನಿಮಾ ನೋಡೋಕ್ಕೆ ಅವರು ಲೈಫಲ್ಲಿ ಅಳವಡಿಸ್ಕೊಳ್ತಾ ಇದ್ದಾರೆ. ಒಂದು 10-15 ಸಾವಿರ ರೂಪಾಯಿ ಬೇಕಾಗುತ್ತೆ ಒಂದು ಫ್ಯಾಮ್ಲಿ ಬರ್ಬೇಕಾದ್ರೆ. ಇವತ್ತಿನ ದಿನ 200 ರೂಪಾಯಿ ಮಾಡಿದಾಗ 3-4 ಸಾವಿರ ರೂಪಾಯಲ್ಲಿ ಮುಗ್ದೋಗುತ್ತೆ ಅಲ್ವಾ? ಹಾಗಾಗಿ ಜನ ಹೆಚ್ಚಿನ ಜನ ಬರ್ತಾರೆ ಅನ್ನೋದು ನಮ್ಮ ನಂಬಿಕೆ ಇದೆ. ಅದರಿಂದ ಇವರು ಮಾಡಿರೋದಕ್ಕೆ ನಾವು ಸ್ವಾಗತ ಮಾಡ್ತಾಯಿದ್ವಿ.
ಸರ್, ಈಗ ಕೆಲವು ಸಂದರ್ಭದಲ್ಲಿ ಸ್ಟಾರ್ ಸಿನಿಮಾಗಳಿಗೆ ಬೆಳ್ಳಂ ಬೆಳಗ್ಗೆ ಫ್ಯಾನ್ ಶೋಗಳಂತ ಮಾಡಿ ಟಿಕೆಟ್ ರೇಟ್ಗಳನ್ನು ಜಾಸ್ತಿ ಮಾಡುವಂಥದ್ದು ಒಂದು ಸಂಸ್ಕೃತಿ ಇದೆ.
ನಮ್ಮ ಹ್ಞೂ ಸರ್, ಹ್ಞೂ ಸರ್, ಅಂಥದ್ದು
ಅಂಥದಕ್ಕೆ ಏನು ಹೇಳ್ತೀರಿ?
ಈಗೆಲ್ಲ
ನಮ್ಮ ನೆರೆ ರಾಜ್ಯಗಳಲ್ಲಿ ಇದೆ
ಅಲ್ಲ, ಅದಕ್ಕೆ ಅವಕಾಶ ಇರುತ್ತಾ ನಾಳೆ ಮತ್ತೆ
ಇಲ್ಲ
ಸರ್.
ಈಗ ರೆಗ್ಯುಲರ್ ಶೋಗೆ
ನಮ್ಮ ರಾಜ್ಯಗಳ ನಮ್ಮ ಹಾಂ
ಅಲ್ಲ, ಅದು ಮುಂದಿನ ದಿನಗಳಲ್ಲಿ ಸಾಧ್ಯ ಇಲ್ಲ, ಮುಂದಿನ ದಿನಗಳಲ್ಲಿ ಆಗೋದೇ ಇಲ್ಲ.
ಸರ್? ಅಲ್ಲ, ಈಗ ಬೆಳಗ್ಗೆ 6 ಗಂಟೆ ಶೋ, 5 ಗಂಟೆ ಶೋ ಅಂತ ಮಾಡಿ ಮಾಡ್ತಾರಲ್ಲ.
ಸರ್ಕಾರ ಒಂದು ಆದೇಶ ಹೊರಡಿಸಿದ ಮೇಲೆ ನಾವ್ಯಾರೂ ಅದಕ್ಕೆ ವಿರುದ್ಧವಾಗಿ ನಡ್ಕೊಳಕ್ಕಾಗಲ್ಲ, ಸಾಧ್ಯನೇ ಇಲ್ಲ.
ನಾವ್ಯಾರು ನಡ್ಕೊಳ್ಳಲ್ಲ. ಅಥವಾ ಸರ್ಕಾರ ಮುಂದೆ ಹೋಗ್ಬಿಟ್ಟು ಒಂದು ಶೋ ಸೆಲೆಬ್ರಿಟೀಸು ಅಂತ ಮಾಡ್ತಾಯಿದ್ದಾರಮ್ಮ, ಅಂಥದಕ್ಕೆ ಅವರು ಗೌರ್ಮೆಂಟಲ್ಲಿ ಪರ್ಮಿಷನ್ ತಗೊಂಡು ನೆರೆ ರಾಜ್ಯದಲ್ಲಿ ಮಾಡ್ತಾಯಿದ್ದಾರೆ. ನಮ್ಮಲ್ಲಿ ಯಾವ ಥರ ತೀರ್ಮಾನ ತಗೊಳ್ತಾರೋ ಗೊತ್ತಿಲ್ಲ.
ಅಲ್ಲ, ನೀವೇನ್ ಹೇಳ್ತೀರಿ?
ಒಂದು ಸಾವಿರಾರು ಕೋಟಿ, ನಾವು ನೂರಾರು ಕೋಟಿ ಮಾಡಿ ಸಿನಿಮಾ ಮಾಡಿರ್ತೀವಿ, ನಮ್ಗೆ ಆಗಲ್ಲ ಅಂದಾಗ ಒಂದು ಡೇ ಅಥವಾ ಸೆಲೆಬ್ರೇಷನ್ ಶೋಗೆ ಮಾತ್ರ ಸ್ಪೆಷಲ್ ರೇಟ್ ಇಟ್ಬಿಟ್ಟು ಸರ್ ಅಲ್ಲಿಗೆ ಯಾರು ಬೇಕೋ ಅವ್ರು ಮಾತ್ರ ಹೋಗ್ತಾರೆ, ಕ್ರೇಜ್ ಇರೋರು ದುಡ್ಡಿರೋರು ಹೋಗ್ತಾರೆ. ಬಾಕಿ ಮಾಮೂಲಾಗಿ ಮಾರ್ನಿಂಗ್ ಶೋ ಆದ ತಕ್ಷಣ ನಮ್ಮ ನಾರ್ಮಲ್ ರೇಟ್ಸ್ ಇರುತ್ತೆ.
ಅದನ್ನು ನಾವು ಯಾಕ್ರಿ ಹೇಳಬೇಕು?
ಅದನ್ನ
ನಾವ್ಯಾಕೆ ಕೇಳಬೇಕು?
ಡೆವಿಲು, ಸುದೀಪ್ ಅವ್ರದ್ದು ಮತ್ತೆ ಶಿವಣ್ಣದ ಎಲ್ಲ ಸಿನಿಮಾಗಳು ಬರ್ತಾ ಇದೆ ಡಿಸೆಂಬರ್ ಅಲ್ಲಿ.
ಸರ್, ಕಾಂತಾರ ಸರ್, ಕಾಂತಾರ ಸೇಮ್ ರೇಟಲ್ಲಿ ಆಗಿತ್ತು ಸರ್ ರಿಲೀಸು. ಅವ್ರೇನು 1 ರೂಪಾಯಿ ಜಾಸ್ತಿ ಮಾಡಿರಲಿಲ್ಲ.
ಅಲ್ಲಲ್ಲ ಸರ್, ನೆಕ್ಸ್ಟ್ ಬರ್ತಾ ಇದಾವೆ, ಅವಕ್ ನಿಮ್ಮ ಅಭಿಪ್ರಾಯ ಏನು ಅಂತ?
ಬರ್ತಾಯಿದ್ದಾರೆ ಸರ್. ಸರ್, ಅವರೂ ಅಂದ್ಕೊಂಡಿದ್ದಾರೆ ನಮಗೆ ಕಾಂತಾರ ಎಲ್ಲ ನೂರಾರು ಕೋಟಿ ಮಾಡಿಬಿಟ್ಟಿದ್ವಿ, ಅದಕ್ಕೆ ಎಲ್ಲಿ ಈ ಹಣ ಇಟ್ಟಾಗ ಗಳಿಕೆ ಎಲ್ಲಾಗತ್ತೆ ಅನ್ನೋದು ಅವ್ರಿಗೆ ಒಂದು ಇದಿದೆ, ಸಂಶಯ ಇದೆ. ಆದರೆ ಅವರು ಈಗ ಕಾಂತಾರ ರಿಲೀಸ್ ಆಗಿದೆಯಲ್ಲ ಸರ್, ಕಡಿಮೆ ಥಿಯೇಟ್ರಲ್ಲಿ ಕಡಿಮೆ ರೇಟಲ್ಲೇ ಆಗಿದ್ದು. ಆ ಮಟ್ಟಕ್ಕೆ ಆಗಿದೆ ಅಂದರೆ ಏನು, ಜನ ಹೆಚ್ಚಿನ ಜನ ನೋಡಿದ್ದಾರೆ, ಲಾಂಗ್ ರನ್ ಸಿಕ್ಕತ್ತೆ.
ಲಾಂಗ್ ರನ್ ಸಿಗುತ್ತೆ.
ಮೊದಲೆಲ್ಲ 25 ದಿನ, 50 ದಿನ, 100 ದಿನ ಹೋಗ್ತೈತಲ್ಲ, ಅದು ಮತ್ತೆ ಇದಾಗತ್ತೆ. ಹಾಗಾಗಿ ಯಾವುದೇ ರೀತಿ ಅವ್ರಿಗೂ ತೊಂದರೆ ಆಗಲ್ಲ ಸರ್.
ಬೇರೆ ಸ್ಟೇಟ್ಗಳದ್ದು ಕೂಡ ರೇಟ್ ಕಡಿಮೆ.
ಅಲ್ಲಲ್ಲ, ಯಾವುದೇ ಸ್ಟೇಟ್ ತಗೊಂಡ್ರೆ ಈ ರೇಟ್ ಇರಲಿಲ್ಲ.
ಅಲ್ಲ, ಒಬ್ರಿಗೋಸ್ಕರ 90 ಜನ ಸಾಯೋದು ಬೇಡ.